ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ಕಂಟಿನ್ಯೂಷನ್ ವ್ಲಾಗು. ನಾನು ಹೇಳಿದ್ನಲ್ವ, ಅಮ್ಮನವ್ರಿಗೆ ಯಾಕಲ್ಲಿ ಈ ಆಷಾಢ ಮಾಸದಲ್ಲಿ ಆಷಾಢದ ಅಮಾವಾಸ್ಯೆಲಿ ಹೋಗಿ ಗಂಜಿ ಮಾಡಿ ಇಡ್ತಾರೆ ಮತ್ತು ಬೆಲ್ಲದನ್ನ ಮಾಡ್ತಾರೆ ಅಂತ. ಆ ವಿಡಿಯೋ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇರೋದು. ಅಂದರೆ ಇದು ನಾನು ಇದನ್ನೇ ಸಪ್ರೇಟ್ ವಿಡಿಯೋ ಮಾಡಬೇಕು ಅಂತ ಹೇಳಿ ಆ ವಿಡಿಯೋ ಜೊತೆಗೆ ಹೇಳಿಲ್ಲ. ಅದಕ್ಕೆ ಇದನ್ನೇ ಸಪ್ರೇಟ್ ವಿಡಿಯೋ ಮಾಡಬೇಕು ಅಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ ಅಲ್ವಾ, ಯಾಕೆ ಈ ಆಷಾಢದಲ್ಲಿ ಅಮ್ಮನವ್ರಿಗೆ ಗಂಜಿ ಸೇವೆ ಮಾಡ್ತಾರೆ ಅಂತ ಹೇಳಿ. ಅದಕ್ಕೋಸ್ಕರ ಇದನ್ನೇ ಸಪ್ರೇಟ್ ವಿಡಿಯೋ ಮಾಡಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಂ ಶಕ್ತಿ ಪರಶಕ್ತಿ, ಓಂ ಶಕ್ತಿ ಆದಿಪರಾಶಕ್ತಿ, ಓಂ ಶಕ್ತಿ ಓಂ ಮರುವೂರು ಅರಸಿಯೇ, ಓಂ ಶಕ್ತಿ ಓಂ ವಿನಾಯಕ, ಓಂ ಶಕ್ತಿ ಓಂ ಕಾಮಾಕ್ಷಿಯೇ, ಓಂ ಶಕ್ತಿ ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ. ಇದು ಓಂ ಶಕ್ತಿ ಅಮ್ಮನವ್ರನ್ನ ಮೂಲ ಮಂತ್ರ. ಈ ಮೂಲ ಮಂತ್ರ ಹೇಳಿನೇ ನಾವು ಓಂ ಶಕ್ತಿಗೆ ಹೋಗಬೇಕಾದ್ರೆ ಮುಂದೆ ಹೋಗೋದು. ನಾವು ಅನ್ನ ಮಾಡಿ ಇಟ್ಬಿಟ್ಟು ಬಂದ್ವಲ್ಲ, ಅಂದರೆ ಎರಡನೇ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಾವು ಅನ್ನ ಮಾಡಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಆಯಿತು, ಎಲ್ಲರದು ಅನ್ನ ಆದ್ರೂ ಎಡೆಗಿಡೋದಕ್ಕೆ ನಮ್ಮದು ಮಾತ್ರ ಆಗಿಲ್ಲ, ಲೇಟ್ ಆಯಿತು ಅಂತೆಲ್ಲ ನಾನು ಹೇಳಿದ್ನಲ್ಲ, ಅದು ಎರಡನೇ ವಿಡಿಯೋ ಅಂತಂದರೆ ನಾನು ಫಸ್ಟೇ ಅಪ್ಲೋಡ್ ಮಾಡಿದ್ದೀನಲ್ಲ ಆ ವಿಡಿಯೋದಲ್ಲಿ ಅರ್ಥ ಆಗುತ್ತೆ ಯಾಕೆ ಏನು ಅಂತ. ನಾನು ಇದನ್ನು ಸಪ್ರೇಟ್ ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ಅಂದ್ಕೊಂಡು ಇವಾಗ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಪೂಜೆ ಎಲ್ಲ ಮುಗಿಸಿದ್ವಿ, ಎಲ್ಲ ಆಯಿತು. ಎಲ್ಲ ಆಗಿದ್ದಾದಮೇಲೆ ವಾಪಸ್ ರಿಟರ್ನ್ ಬರೋದಕ್ಕೆ ಅಂತ ಅಂದ್ಬಿಟ್ಟು ಬರ್ತಾಯಿದ್ವಿ. ಆವಾಗ ನಮ್ಮ ಜೊತೆ ಅಂದರೆ ನಾವು ಓಂ ಶಕ್ತಿಗೆ ಹೋಗ್ತೀವಲ್ಲ, ಅವರು ಗುರುಶಕ್ತಿ ಅಂತ ಇದ್ದಾರೆ, ಅವ್ರನ್ನೂ ಕರ್ಕೊಂಡು ಹೋಗ್ತೀವಿ ಯಾವಾಗಲೂ ಹೋದಾಗ. ಅವ್ರ ಆಮೇಲೆ ಕೇಳಿದ್ರು, ಎಲ್ಲರೂ ಎಡೆ ಮಾಡಿಟ್ರಾ, ಎಡೆ ಮಾಡಿಟ್ಟ ಆದಮೇಲೆ ಎಲ್ಲರೂ ಚೆನ್ನಾಗಿ ಹತ್ರ ಅಂತೆಲ್ಲ ಕೇಳಿದ್ರು. ಅದಕ್ಕೆ ಆವಾಗ ಇಲ್ಲ ಅಕ್ಕ ಎಲ್ಲರದು ಆಯಿತು, ಆದರೆ ನಮ್ದು ಆಗಿರಲಿಲ್ಲ, ನಮ್ದು ಸ್ವಲ್ಪ ಲೇಟ್ ಆಯಿತು, ಅದೇ ನಮಗೊಂಥರ ಬೇಜಾರಾಯಿತು ಅಂತ ಅದಕ್ಕೆ ಹೇಳ್ತಾಯಿದ್ರು. ಅಂದರೆ ಎಲ್ಲರದು ಆಗಿ ನಮ್ದು ಆಗಿರಲಿಲ್ವಲ್ಲ, ಅದು ತುಂಬಾ ಬೇಜಾರಾಗಿತ್ತು ನಮಗೆ. ಅದಕ್ಕೆ ನಮಗೆ ಒಂಥರ ಅನಿಸ್ತಾಯಿತ್ತು, ಯಾಕೆ ಈ ಥರ ಆಯಿತು ಅಂತ. ಅಂದರೆ ಕಣ್ಣಲ್ಲಿ ಮೂಗಲ್ಲಿ ಎಲ್ಲ ನೀರು ಬರ್ತಾನೆ ಇತ್ತು. ತುಂಬ ಹೊಗೆ, ಹಸಿ ಸೌದೆ ಬೇರೆ ಸಿಕ್ಕಿಲ್ಲ ಅಂತೆಲ್ಲ ಅದಕ್ಕೆ ಹೇಳ್ತಾಯಿದ್ರು. ಆವಾಗ ಅವರು, ನೀನೇ ಅಲ್ಲ ಅಮ್ಮ, ಪ್ರತಿಯೊಬ್ಬರೂ ಅಷ್ಟೇ ಅಲ್ಲಿ ಹೋಗಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಅನ್ನ ಮಾಡಿ ಇಟ್ಬಿಟ್ಟು ಬಂದ್ರೇ ಒಳ್ಳೆಯದಾಗೋದು ಅಂತ ಎಲ್ಲ ಅವ್ರು ಹೇಳ್ತಾಯಿದ್ರು. ಆವಾಗ ಯಾಕೆ ಅಂತ ಅದಕ್ಕೆ ಕೇಳಿದ್ರು, ಯಾಕೆ ಆ ಥರ ಅಂತ ಕೇಳಿದಾಗ ಆವಾಗ ಅವರು ಈ ಥರ ಸ್ಟೋರಿ ಹೇಳಿದ್ರು ನಮಗೆ. ನಮ್ಗೆ ಅಲ್ಲಿ ತನಕ ನಮ್ಗೆ ಗೊತ್ತೇ ಇರಲಿಲ್ಲ ಈ ಸ್ಟೋರಿ. ಈ ಥರ ಎಡೆ ಮಾಡಿ ಇಡೋದ್ರಲ್ಲೂ ಒಂದು ಸ್ಟೋರಿ ಇದೆ ಅಮ್ಮನವ್ರಿಗೆ ಅಂತ ನಮಗೆ ಗೊತ್ತಿರಲಿಲ್ಲ. ಫಸ್ಟ್ ಟೈಮು ನಮಗೂ ಗೊತ್ತಾಗಿದ್ದು. ನಾವು ಲಾಸ್ಟ್ ಟೈಮ್ ಹೋಗಿ ಬೇಗನೆ ಮಾಡಿದ್ವಿ, ಬೇಗನೆ ಇಟ್ಬಿಟ್ಟು ಬಂದುಬಿಟ್ವಿ. ಆದರೆ 3-4 ವರ್ಷದ ಹಿಂದೆ. ಅದಾದಮೇಲೆ ನಾವು ಈ ಸಾರಿನೇ ಇಟ್ಟಿದ್ದು. ಈ ಸಾರಿ ಈ ಥರ ಆಯ್ತಲ್ಲ, ಅದು ಸ್ವಲ್ಪ ಬೇಜಾರಾಯಿತು ಅಂತ ಅದಕ್ಕೆ ಅವ್ರಿಗೆ ಹೇಳಿದ್ದು. ಅವಾಗ ಅವರು ಈ ಸ್ಟೋರಿ ನಮ್ಗೆ ಹೇಳಿದ್ರು. ನಮ್ಗೆ ಇವಾಗೂ ಒಂಥರ ಅನಿಸುತ್ತೆ, ಕಷ್ಟ ಅಂತಂದರೆ ಆ ದೇವತೆಗಳನ್ನೇ ಬಿಟ್ಟಿಲ್ಲ, ಇನ್ನು ನರ ಮನುಷ್ಯರು ನಮಗೆ ಇನ್ಯಾವ ಕಷ್ಟ ಅಂತೆಲ್ಲ ನಮಗೂ ಅನಿಸುತ್ತೆ. ಓಂ ಶಕ್ತಿ ಅಮ್ಮನವರು ಒಂದು ಲಿಂಗಾಯತರು ಜಾತಿನಲ್ಲಿ ಹುಟ್ಟಿದ್ರಂತೆ. ಅವ್ರಿಗೆ ಮದುವೆ ವಯಸ್ಸಿಗೆ ಬಂದಾಗ ಅವ್ರ ಅಪ್ಪ ಅಮ್ಮ ಒಂದು ಗಂಡು ನೋಡಿ ಮದುವೆ ಮಾಡ್ತಾರಂತೆ. ಆದರೆ ಮದುವೆ ಆಗೋ ಗಂಡು ಲಿಂಗಾಯತರಲ್ಲ, ಬೇರೆ ಜಾತಿಯವರು. ಸುಳ್ಳು ಹೇಳಿ ಓಂ ಶಕ್ತಿ ಅಮ್ಮನವ್ರನ್ನ ಮದುವೆ ಆಗ್ತಾರಂತೆ. ಅದು ಯಾರಿಗೂ ಗೊತ್ತಿರಲ್ವಂತೆ ಅವ್ರು ಬೇರೆ ಜಾತಿ ಅಂತ. ಆಮೇಲೆ ಅವ್ರು ಏನು ಮಾಡ್ತಾರೆ, ಓಂ ಶಕ್ತಿ ಅಮ್ಮನಿಗೆ ಮದುವೆ ಆಗಿದ್ದಾದಮೇಲೆ 7 ಜನ ಹೆಣ್ಮಕ್ಳಾಗ್ತಾರಂತೆ. ಅಂದರೆ ಓಂ ಶಕ್ತಿ ಅಮ್ಮನ ಗರ್ಭಗುಡಿ ಇದೆಯಲ್ವ, ಗರ್ಭಗುಡಿ ಪಕ್ಕದಲ್ಲೇನೆ ಆ 7 ಮಕ್ಕಳಿರೋ ಒಂದು ದೇವಸ್ಥಾನ ಇದೆ. ಯಾರಾದರೂ ಓಂ ಶಕ್ತಿ ಮರವತ್ತೂರು ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿರೋರು, ಮಾಲೆ ಹಾಕ್ಕೊಂಡು ಹೋಗಿರ್ತೀವಲ್ಲ, ಅವ್ರಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಪಕ್ಕದಲ್ಲೇ 7 ದೇವಸ್ಥಾನ ಕೈ ಮುಕ್ಕೊಂಡು ನಿಂತಿರುತ್ತೆ, ವಿಗ್ರಹ ಇಟ್ಟಿದ್ದಾರೆ, ಅದಕ್ಕೆ ಒಂದು ಗುಡಿಯನ್ನು ಕಟ್ಟಿದ್ದಾರೆ. ಅಮ್ಮನ ದೇವಸ್ಥಾನ ಪಕ್ಕನೇ ಇದೆ, ಗರ್ಭಗುಡಿ ಪಕ್ಕನೇ, ಅದು ನೋಡಿರ್ಬೋದು. ಆವಾಗ ಆ 7 ಮಕ್ಕಳಾದಾಗ ಅವ್ರ ಗಂಡ ಏನು ಮಾಡ್ತಾರಂತೆ, ಓಂ ಶಕ್ತಿ ಅಮ್ಮನ ಗಂಡ ಮಕ್ಕಳನ್ನ ಹೆಂಡ್ತಿನ ಅಮ್ಮನವ್ರನ್ನ ಬಿಟ್ಟು ಹೊರ್ಟೋಗ್ತಾರಂತೆ. ಅಂದರೆ ಅವಾಗ ಜೀವನ ಮಾಡೋದಕ್ಕೂ ಕಷ್ಟ ಇರುತ್ತಂತೆ, ಮಕ್ಕಳನ್ನ ಸಾಕೋದಕ್ಕೆ 7 ಮಕ್ಕಳಾದ್ರಲ್ಲ ಅನ್ನೋ ಇದಕ್ಕೆ ಅಮ್ಮನವ್ರನ್ನ ಬಿಟ್ಟು ಹೊರ್ಟೋಗ್ತಾರಂತೆ. ಅವಾಗ ಆ ಟೈಮಲ್ಲಿ ಓಂ ಶಕ್ತಿ ಅಮ್ಮ ತನ್ನ ತವ್ರ ಮನೆಗೂ ಹೋಗಲ್ವಂತೆ, ಅಪ್ಪ ಅಮ್ಮನಿಗೂ ಹೇಳ್ಕೊಳ್ಳಲ್ವಂತೆ, ಈ ಥರ ಕಷ್ಟ, ನನ್ನ ಗಂಡ ಹಿಂಗೆ ಬಿಟ್ಟು ಹೋಗಿದ್ದಾರೆ, ನನ್ನ ಮಕ್ಕಳನ್ನ ಸಾಕಬೇಕು ಅಂತ. ಸಂಬಂಧಿಕರ ಮನೆ ಯಾರ ಮನೆಗೂ ಹೋಗಲ್ವಂತೆ, ಈ ಅಪ್ಪ ಅಮ್ಮನ ಮನೆಗೂ ಹೋಗಲ್ವಂತೆ. ತನ್ನ ಮಕ್ಕಳನ್ನ ಸಾಕಬೇಕಲ್ಲ ಅನ್ನೋ ಕಷ್ಟದಲ್ಲಿ ಅವ್ರೇನು ಮಾಡ್ತಾರಂತೆ, ಕೂಲಿ ನಾಲಿ ಮಾಡಿ ಮತ್ತು ಅವ್ರ ಇವ್ರ ಹತ್ರ ಭಿಕ್ಷೆ ಅಂತ ಹೋಗಲ್ವಂತೆ ಅವರು, ಅವ್ರ ಇವ್ರ ಹತ್ರ ಅಕ್ಕಿ ಇಸ್ಕೊಂಡು ಅನ್ನ ಮಾಡಿ ಗಂಜಿ ಮಾಡಿ ಮಕ್ಳಿಗೆ ಕೊಡ್ತಾರಂತೆ. ಆ ಮಾಡಬೇಕಾದ್ರೆ ಅವರು ಆ ಹಸಿ ಸೌದೆಲೆಲ್ಲ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಎಲ್ಲ ಮಾಡ್ತಾರಂತಲ್ಲ, ಅದಕ್ಕೆ ಈ ಟೈಮಲ್ಲಿ ಅವ್ರಿಗೆ ಅಮ್ಮನವ್ರಿಗೆ ಗಂಜಿ ಸೇವೆ ಮಾಡೋದಂತೆ. ಅದು ಯಾರೇ ಇರ್ಬೋದಂತೆ, ಪುಣ್ಯವಂತರೇ ಅಲ್ಲ ಪಾಪಿಷ್ಟ್ರು ಅಂತಲ್ಲ, ಎಂಥವ್ರಿಗೆ ಆಗ್ಲಮ್ಮ ಅಲ್ಲಿ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಪುಣ್ಯ ಮಾಡಿರೋರಿಗೆ ಅಲ್ಲಿ ಕಣ್ಣಲ್ಲಿ ನೀರು ತೊಟ್ಟಿಕ್ಕೋದು ಅಂತ ಅಮ್ಮನವ್ರ ಕಣ್ಣಲ್ಲೇ ನೀರು ತೊಟ್ಟಿಕ್ಕಿಸ್ಕೊಂಡು ಅಲ್ಲಿ ಅಡುಗೆ ಮಾಡಿದ್ದಾರೆ ಅಂತಂದರೆ ಇನ್ನು ನಮ್ಮದೆಲ್ಲ ಇನ್ಯಾವುದು, ಪ್ರತಿಯೊಬ್ರಿಗೂ ಸಹ ಅಲ್ಲಿ ಕಣ್ಣಲ್ಲಿ ನೀರು ಬಂದೇ ಬರ್ತೈತೆ. ಕಣ್ಣಲ್ಲಿ ನೀರು ಬರದೆ ಹೋದವ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ, ನೀವೆಂತಕ್ಕಮ್ಮ ಬೇಜಾರು ಮಾಡ್ಕೊಳ್ತೀರಾ ಅಂತ ಅವರು ಹೇಳಿದ್ದು ನಮ್ಮ ಗುರುಶಕ್ತಿಯವರು. ಅದಕ್ಕೆ ಕೇಳ್ತಿದ್ದಾಗ ಹೇಳ್ತಾ ಇದ್ದಿದ್ದು. ಅಂದರೆ ನಮ್ಗೆ ಈ ಸ್ಟೋರಿ ಎಲ್ಲ ನಮ್ಗೆ ಗೊತ್ತಿರಲಿಲ್ಲ. ಆ ಟೈಮಲ್ಲಿ ಅವರು ತುಂಬ ಕಷ್ಟಪಡ್ತಾರಂತೆ ಅಮ್ಮನವರು, ಕೂಲಿ ಮಾಡಿ ಗಂಜಿ ಮಾಡಿ ಆ ಮಕ್ಳಿಗೆ ಬಡಿಸಿ ಸ್ವಲ್ಪ ಸ್ವಲ್ಪನೇ 7 ಮಕ್ಳಿಗೂ ಸ್ವಲ್ಪ ಗಂಜಿ ತಿನ್ನಿಸಿ ಅನ್ನ ಬೆಲ್ಲದನ್ನ ಥರ ಮಾಡಿ ಮಕ್ಳಿಗೆ ಕೊಟ್ಟು, ಅವ್ರು ಉಪವಾಸ ಇರ್ತಾಯಿದ್ರೋ ಏನೋ ಗೊತ್ತಿಲ್ಲ, ತವ್ರ ಮನೆಗೂ ಹೋಗ್ತಾಯಿಲ್ಲ. ಆ ಪರಿಸ್ಥಿತಿಲಿ ಅಮ್ಮನವ್ರು ಹೇಗಿರ್ತಾರೆ, ತುಂಬಾ ಕಷ್ಟ ಇರುತ್ತೆ. ಇವಾಗ ಒಂದೊಂದು ಮಕ್ಳನ್ನ ಸಾಕೋದಕ್ಕೆ ಕಷ್ಟ ಅಂತಂದರೆ ಅವಾಗ ದೇವತೆಗಳಿಗೆ ಬಿಟ್ಟಿಲ್ಲ, ಈ ಥರ ಎಲ್ಲ ಕಷ್ಟ. ಇನ್ನು ನಮ್ಮದು ನಿಮ್ಮದು ಎಲ್ಲ ಯಾವ ಲೆಕ್ಕ ಅಲ್ವಾ. ಆವಾಗ ಒಂದೊಂದು ತುತ್ತು ಅನ್ನಕ್ಕೂ ಇವಾಗ ನಾವು ಹೊರ್ಗಡೆ ಯಾರನ್ನ ಒಬ್ರನ್ನ ನೋಡಿದ್ರೆ ಅಯ್ಯೋ ಅಂತೀವಿ, ಆದರೆ ದೇವರು ಒಂದು ವಿಗ್ರಹ ಆಗಿ ನಿಂತಿದ್ದಾರೆ ಅಂದರೆ ಅಯ್ಯೋ ಅಮ್ಮ ಅಂತ ನಾವು ಅಂತೀವಿ. ಆದರೆ ಅವರು ತುಂಬಾ ಕಷ್ಟಪಟ್ಟಿರ್ತಾರಲ್ವ, ತುಂಬ ಕಷ್ಟಪಟ್ಟಿನೇ ಪ್ರತಿಯೊಂದು ಅವ್ರು ಅನುಭವಿಸಿ ಆಮೇಲೆ ನಮ್ಗೆ ಅನುಭವ ಆದಾಗ ನಮ್ಗೆ ಸುಖ ಕೊಡ್ತಾರೆ ಅಂತ ಅನಿಸುತ್ತೆ.
ಆಮೇಲೆ ಅಮ್ಮನವರು ಆ ಥರ ಎಲ್ಲ ಗಂಜಿ ಮಾಡಿ ಆ ಥರ ಕಷ್ಟಪಟ್ಟು ಮಕ್ಕಳನ್ನ ಸಾಕಿ ಮಕ್ಕಳನ್ನ ದೊಡ್ಡೋರ್ನ ಮಾಡ್ತಾರಂತೆ. ಮಕ್ಕಳು ದೊಡ್ಡೋರಾದಮೇಲೆ ಅದೇ ಮೇಲ್ಮರುವತ್ತೂರಲ್ಲಿ ಅಮ್ಮನವರು ಶಿಲೆ ಆಗೋದಂತೆ, ನೆಲೆಸ್ತಾರಂತೆ. ಆ ಟೈಮಲ್ಲಿ ಅಂದರೆ ಈ ಆಷಾಢದ ಅಮಾವಾಸ್ಯೆಯಲ್ಲಿ, ಈ ಆಷಾಢದಲ್ಲಿ ಬಂದವರು ನನಗೆ ಈ ಥರ ಗಂಜಿ ಮಾಡಿ ಅನ್ನ ಮಾಡಿ ಎಡೆ ಇಕ್ಕಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಅಲ್ಲಿ ಅನ್ನ ಮಾಡಬೇಕಾದ್ರೆ ಆ ಥರ ಗಂಜಿ ಮಾಡೋವಾಗ ಪ್ರತಿಯೊಬ್ಬರ ಕಣ್ಣಲ್ಲೂ ನೀರು ಬಂದೇ ಬರುತ್ತಂತೆ. ಆ ಥರ ಸ್ಟೋರಿ ಅಂತ ನಮಗೆ ಗೊತ್ತಿರಲಿಲ್ಲ. ನಮಗೂ ಇದೇ ಫಸ್ಟ್ ಟೈಮು ಗೊತ್ತಾಗಿದ್ದು. ಅಂದರೆ ಅವಾಗ ನಮಗೊಂಥರ, ಅಂದರೆ ನಾನು ಫಸ್ಟ್ ಟೈಮೇನೇ ಅಲ್ಲಿ ನಮ್ಗೆ ಆ ಥರ ಎಲ್ಲ ಆಯಿತು, ಎಲ್ಲರದು ಪ್ರಸಾದ ಮಾಡಿದ್ದಾಯಿತು, ನಮ್ಮದು ಲೇಟ್ ಆಯ್ತಲ್ವ, ಒಲೆ ಬೇರೆ ಸರಿ ಇರಲಿಲ್ಲ, ಆ ಇದರೊಳಗಡೆ ಸೌದೆ ಬೇರೆ ಸ್ವಲ್ಪ ಇಟ್ಟರು ಒಲೆ ಒಳಗಡೆ ಎಲ್ಲ ಕೆಳಗಡೆ ಬೀಳೋ, ಅಂದರೆ ಸೌದೆ ಯಾವುದೂ ಇರಲಿಲ್ಲ, ತೆಂಗಿನ ಚಿಪ್ಪು ಮತ್ತು ಅಲ್ಲಿ ಮರದಿಂದ ಉದುರಿರುತ್ತಲ್ಲ ತರಕು, ಅದರಿಂದನೇ ಅನ್ನ ಮಾಡಬೇಕಾಗಿತ್ತು. ಅಲ್ಲಿ ಬೇರೆ ಏನು ಸೌದೆ ಅಂತ ಏನಿರಲಿಲ್ಲ, ತೆಂಗಿನ ಚಿಪ್ಪು ಮಾತ್ರ ತುಂಬಾ ಹಾಕಿದರು. ಅದು ಎಲ್ಲ ತ್ಯಾವ ತ್ಯಾವ ಇತ್ತು, ಹಸಿ ಹಸಿ ಇತ್ತು ತೆಂಗಿನ ಚಿಪ್ಪು. ಅಂಥದ್ರಲ್ಲೂ ಹೋಗಿ ಮಾಡು ಎಲ್ಲರದು ಅನ್ನ ಆಗಿದ್ರು ನಮ್ಮದೊಂದು ಸ್ವಲ್ಪನೂ ಕುದಿನೇ ಬಂದಿರಲಿಲ್ಲ. ಅದೆಲ್ಲ ನಮಗೆ ತುಂಬಾ ಬೇಜಾರಾಗಿತ್ತು. ಎಲ್ಲರದು ಆಗಿದೆ, ನಮ್ದು ಇನ್ನೂ ಆಗಿಲ್ವಲ್ಲ ಅನ್ನೋ ಥರ ಇತ್ತು. ಎಲ್ಲರೂ ನಮ್ಮ ಜೊತೆ ಬಂದಿದ್ದವರೆಲ್ಲ ಹೊರಟೇ ಬಿಟ್ಟಿದ್ರು. ಅದರಲ್ಲಿ ನಮ್ಮ ದೊಡ್ಡಪ್ಪನ ಮಗಳು ಒಬ್ಬಳಿದ್ಲು. ನಮ್ಮ ಚಿಕ್ಕಪ್ಪನ ಮಗಳು ನಾನು ಹೋಗಿ ಪೂಜೆ ಮಾಡಿರ್ತೀನಿ ಬನ್ನಿರಿ ಅಂತ ಅವಳು ಹೊರಟ್ಬಿಟ್ಲು. ಆಮೇಲೆ ನಮ್ಮ ದೊಡ್ಡಪ್ಪನ ಮಗಳು ಅವಳು ನಾನು ಹೋಗ್ತೀನಿ ಎತ್ಕೊಡ್ರಿ ಅಂದರೆ ಅವಳು ಎತ್ಕೊಂಡು ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ನಾವು ಆಯಿತು ಹೋಗ್ರಿ, ನಾವು ಆಮೇಲೆ ಬರ್ತೀವಿ ಅಂದ್ಬಿಟ್ಟು ನಾನು ಅತ್ತಿಗೆ ಅಲ್ಲೇ ಇದ್ವಿ. ಅಂದರೆ ಕೊನೆಯಲ್ಲಿ ಅಲ್ಲೇ ಒಬ್ಬರು ತಮಿಳವರು ಒಬ್ಬರು ಇದ್ದರು. ಅಂದರೆ ಅವ್ರ ಭಾಷೆ ನನಗೆ ಬರ್ತಾ ಇರಲಿಲ್ಲ. ಅವರ ಮೇಲೆ ಇಲ್ಲಮ್ಮ ಒಂಚೂರು ಮುಳ್ಳಕ್ಕಿ ಆಗಿರಲಿಲ್ವಲ್ಲ, ತುಂಬ ಚೆನ್ನಾಗಿತ್ತು ಅನ್ನ, ಅವರು ಕೊನೆಯಲ್ಲಿ ತುಪ್ಪ ಹಾಕ್ರಿ ಅಂತ ಹೇಳ್ಬಿಟ್ಟು ಅವರೇ ತಿರುಗ್ಕೊಡ್ತಾಯಿದ್ರು. ತಿರುಗ್ಕೊಟ್ಟಾಗ ತುಪ್ಪ ಹಾಕಿದಾಗ ಅವರು ಹೇಳಿದ್ರು, ಇನ್ನೊಬ್ಬರು ಕನ್ನಡ ಮಾತಾಡೋರು ಅಂದರು, ಅನ್ನ ತುಂಬ ಚೆನ್ನಾಗಾಗಿದೆಯಮ್ಮ ಅಂತ ಹೇಳಿದ್ರು. ಅವಾಗ ಒಂಥರ ಏನೋ ಖುಷಿ ಅಂತ ಅನ್ನಿಸ್ತು. ಅವಾಗ ಅನ್ನ ಮಾಡಿಕೊಂಡು ನಾವು ಆಮೇಲೆ ತೊಗೊಬಂದು ಎಡೆ ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ಬಂದ್ವಿ. ನಮ್ಗೆ ಆಮೇಲೆ ಪೂಜೆ ಎಲ್ಲ ಮಾಡಿ, ಅಂದರೆ ನೀರು ಸಹ ಕುಡ್ದಿರಲಿಲ್ಲ. ಅಂದರೆ ನಾವು ಪ್ರಸಾದ ಬಂದು ಅಲ್ಲ, ಅಮ್ಮನವ್ರ ಪ್ರಸಾದ ನೈವೇದ್ಯ ಮಾಡಿ ಇಡೋದಕ್ಕೂ ಮುಂಚೆ ನಾವು ಹೋಗಿ ತಿಂದ್ವಲ್ಲ, ಅಂದರೆ ನಾವು ಫಸ್ಟ್ ಹೋಗಿ ಹೋಟೆಲ್ಗೆ ಹೊರ್ಟೋಗ್ಬಿಟ್ಟಿದ್ವಲ್ಲ, ಆ ಇದರಲ್ಲಿ ಏನಾದರೂ ಈ ಥರ ಆಯ್ತು ಅಂತ ಅಂದರೆ ಮನಸ್ಸಿಗೆ ಏನೇನೇನೇನೇನೋ ಬರ್ತಾಯಿತ್ತು, ಬೇಜಾರಾಯ್ತಾಯಿತ್ತು. ಇಲ್ಲ ಇದು ಆಷಾಢ ಅಮಾವಾಸ್ಯೆ ಬೇರೆ, ಏನಾದರೂ ಅಪಶಕುನನ, ಏನಾದರೂ ತೊಂದರೆ ಆಗುತ್ತಾ ಅಂತ ನೂರೆಂಟು ಯೋಚನೆ. ಅದಕ್ಕೆ ನಾನು ಹಾಗೆ ಮಾತಾಡ್ಕೊಂಡ್ವಿ. ಅದಕ್ಕೆ ಅಂತೂ ಯಾಕೆ ಈ ಥರ ಆಯಿತು, ನಾವು ಇಷ್ಟೊಂದು ಭಯ ಭಕ್ತಿಯಿಂದ ಪೂಜೆ ಮಾಡಿದ್ರು ಏನಕ್ಕೆ ನಮ್ಗೆ ಹಿಂಗೆಲ್ಲ ಆಯಿತು, ಅಮ್ಮನವ್ರು ಬರಬೇಕಾದ್ರೆ ಇಷ್ಟು ಖುಷಿ ಕೊಟ್ಟರು ನಮಗೆ, ಅಂದರೆ ನಮ್ಗೆ ಒಳ್ಳೇದಾಗಿತ್ತು. ಒಳ್ಳೇದಾಗಿದ್ದಕ್ಕೆ ನಾವು ಆ ಟೈಮಲ್ಲಿ ಇಲ್ಲ ಅಂದಂಗೆ ದೇವಸ್ಥಾನಕ್ಕೆ ಹೊರ್ಟ್ವಿ, ಆದರೆ ಯಾಕೆ ಈ ಥರ ಆಯಿತು ಅನ್ನೋದು ಒಂದು ಸ್ವಲ್ಪ ಬೇಜಾರಿತ್ತು. ಆಮೇಲೆ ಸ್ಟೋರಿ ಎಲ್ಲ ಕೇಳಿದ್ಮೇಲೆ ನಮಗಲ್ಲಿ ದೇವಸ್ಥಾನದ ಹತ್ರನೇ ಒಂಥರ ಖುಷಿಯಾಗೋಯ್ತು. ಅಂದಾನಕ್ಕೆ ಬರ್ಸೋಕೆ ಹೋದ್ವಲ್ಲ, ಅವ್ರು ಕರ್ಕೊಂಡೋಗಿ ಪ್ರಸಾದ ಎಲ್ಲ ಕೊಡಿಸಿದ್ರಲ್ಲ, ಅವಾಗೇ ಒಂಥರ ಖುಷಿ ಆಯಿತು. ಏನಾದರೂ ತಪ್ಪಿದರೆ ಇಲ್ಲ ಅಂತಂದರೆ, ಏನಾದರೂ ಕಷ್ಟ ಅಂತ ಅನಿಸಿದರೆ ಈ ಥರ ಎಲ್ಲ ಆಗ್ತಾಯಿರಲಿಲ್ಲ ಅಂತ ಅಲ್ಲೇ ಒಂದು ಸಮಾಧಾನ ಸಿಕ್ಕಿತ್ತು. ಆಮೇಲೆ ಅಮ್ಮನವ್ರನ್ನ ಈ ಸ್ಟೋರಿ ಕೇಳಿ ಅಂತೂ ಇನ್ನೂ ಖುಷಿ ಆಯಿತು ನಮಗೆ. ಅಲ್ಲಿ ಹೋದವ್ರು ಯಾರೂನು ಪ್ರತಿಯೊಬ್ಬರೂ ಎಡೆ ಮಾಡಿ ಇಡೋಕೆ ಹೋದವ್ರು ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಬಂದ್ರೇ ಅಂತ ಹೇಳಿದ್ರಲ್ಲ, ಅದು ನಮಗಿನ್ನೂ ಖುಷಿ ಆಯಿತು. ನಮ್ಮ ಮುಖ ಎಲ್ಲ ಒಂಥರ ಊತನೇ ಬಂದ್ಬಿಟ್ಟಿತ್ತು, ಬಿಸಿಲು ಬೇರೆ, ಅದರಲ್ಲಿ ಬೆಂಕಿ ಹೊಗೆ, ಕಣ್ಣು ಬಿಡೋಕ್ಕಾಗ್ತಾಯಿರಲಿಲ್ಲ, ಕಣ್ಣೆಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟಿತ್ತು, ಎಲ್ಲ ರೆಡ್ ಆಗಿಬಿಟ್ಟು ಮುಖ ಎಲ್ಲ ರೆಡ್ ಆಗಿಬಿಟ್ಟಿತ್ತು.
ಅದು ಆಮೇಲೆ ನಮಗೊಂಥರ ಏನೋ ಖುಷಿ ಆಯಿತು ಆ ಸ್ಟೋರಿ ಎಲ್ಲ ಕೇಳಿದ್ಮೇಲೆ. ಅತ್ತಿಗೆ ಅಂತೂ ಇದನ್ನು ಸಪ್ರೇಟ್ ವೀಡಿಯೋ ಮಾಡಾಕು, ಸಪ್ರೇಟ್ ವೀಡಿಯೋ ಮಾಡಾಕು ಅಂತ ಹೇಳಿದ್ರು. ಅದಕ್ಕೆ ನಾನು ಆ ಎರಡು ವೀಡಿಯೋ ಜೊತೆಗೆ ಈ ವಿಡಿಯೋ ನಾನು ಸೇರ್ಸೋಕ್ಕೋಗಿಲ್ಲ. ಅಂದರೆ ವೀಡಿಯೋ ನಿನ್ನೆ ದಿವಸ ನಾನು ಅಪ್ಲೋಡ್ ಮಾಡಿದ್ದೆ, ಆದರೆ ನಾನು ಇದನ್ನು ಅಮ್ಮನವ್ರದ್ದು ಮಹಿಮೆ ಬಗ್ಗೆ ನಾನು ಹೇಳೋಕ್ಕೋಗಿರಲಿಲ್ಲ. ಅವತ್ತಿನಿಂದ ಪ್ರತಿ ಆಷಾಢ ಅಮಾವಾಸ್ಯೆಯಲ್ಲಿ ಅಮ್ಮನವ್ರಿಗೆ ಗಂಜಿ ಸೇವೆ ಮಾಡ್ತಾರಂತೆ. ಅಂದರೆ ಎಡೆ ಬೆಲ್ಲದನ್ನ ಮಾಡೋದು, ಸ್ವಲ್ಪ ಅಕ್ಕಿ ಕೊಟ್ಟಿರ್ತಾರೆ. ಅಂದರೆ ಒಂದು ಮುಷ್ಟಿಯಷ್ಟು ಅಕ್ಕಿಲಿ ಅಷ್ಟು ಅನ್ನ ಆಗುತ್ತೆ. ಪ್ರಸಾದ ನೈವೇದ್ಯ ಮಾಡಿ ಅಮ್ಮನವ್ರಿಗೆ ಅರ್ಪಿಸಿ ಆಮೇಲೆ ನಾವು ಮನೆಗೆ ಬಂದ್ವಿ. ತುಂಬಾ ಒಳ್ಳೆಯದಾಗುತ್ತೆ. ಅಮ್ಮನವ್ರು ನಂಬ್ದವ್ರಂತೂ ಕೈ ಬಿಡಲ್ಲ. ಓಂ ಶಕ್ತಿ ಅಮ್ಮ ಅಂತೂ ನಂಬಿಕೆನೇ ಮುಖ್ಯ ಫಸ್ಟು. ನಾವಂತೂ ತುಂಬಾ ನಂಬಿದ್ದೀವಿ. ನಾವು 18 ವರ್ಷದಿಂದ ಓಂ ಶಕ್ತಿ ಅಮ್ಮಂಗೆ ಹೋಗ್ತಾ ಇದ್ದೀವಿ. ಕೆಟ್ಟದಂತೂ ಆಗಿಲ್ಲ. ಯಾರೇ ಇರಲಿ, ಎಷ್ಟೇ ಕಷ್ಟ ಇರಲಿ, ಒಂದು ಸಾರಿ ಆ ಅಮ್ಮನ ಮೂಲ ಮಂತ್ರ ಹೇಳ್ಕೊಂಡು ಕೈ ಮುಕ್ಕೊಳ್ರಿ ಮನಸ್ಸಲ್ಲೇನೆ, ತುಂಬ ಒಳ್ಳೆಯದಾಗುತ್ತೆ. ತುಂಬಾ ನಂಬಿಕೆ ಇಡಿ ಫಸ್ಟು. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.